ದಕ್ಷಿಣಗೆ ಸ್ವಾಗತ ನಾನು ಶಶಾಂಕ್ ಕೇರ್ನಾ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಒಂದು ಅಪ್ಡೇಟ್ ಆಗ್ತಾ ಇದೆ ಜಮಖಂಡಿ ತಾಲೂಕಿನ ಸಿದ್ದಾಪುರ್ ಗ್ರಾಮದ ಪ್ರಭುಲಿಂಗೇಶ್ವರ್ ಸಕ್ಕರೆ ಕಾರ್ಖಾನೆ ಹತ್ತಿರ ಹೋಗುತ್ತಿರುವ ಕಬ್ಬಿಣ ಟ್ರ್ಯಾಕ್ಟರ್ಗೆ ಹಿಂಬದಿಯಿಂದ ಕಾರು ಬಿಕ್ಕಿ ಹೊಡೆದ ಪರಿಣಾಮ ಕಾರಿನಲ್ಲಿದ್ದ ನಾಲ್ಕು ಜನ ಯುವಕರು ತಡರಾತ್ರಿಯಲ್ಲಿ ಸಾವನ್ನಪ್ಪಿದ ದಾರುಣ ಘಟನೆ ಸಂಭವಿಸಿದರು ಜಮಖಂಡಿ ತಾಲೂಕಿನ ಸಿದ್ದಾಪುರ ಗ್ರಾಮದ ನಾಲ್ಕು ಜನ ಯುವಕರಾದ ವಿಶ್ವನಾಥ್ ಕುಮಾರ್ ಹದಿನೇಳು ವರ್ಷ ಪ್ರವೀಣ್ ಸೆರ್ವಾ ಇಪ್ಪತ್ತೆರಡು ಗಣೇಶ್ ಹಳ್ಳಿಮಟ್ಟಿ ಇಪ್ಪತ್ತು ಪ್ರಜ್ವಲ್ ಶೇರ್ಬಾಗ್ ಹದಿನೇಳು ಸಾವಣಪ್ಪಿದ ದುರ್ದೈವಿಗಳಾಗಿದ್ದಾರೆ ಚಿದ್ದಾಪುರ ಗ್ರಾಮದಿಂದ ನಾಲ್ಕು ಜನ ಸ್ನೇಹಿತರು ಸೇರಿಕೊಂಡು ತಡರಾತ್ರಿ ಚಿದ್ದಾಪುರ ಗ್ರಾಮದಿಂದ ಶಿರೋಳ ಗ್ರಾಮದ ಕಾಡು ಸಿದ್ದೇಶ್ವರ ದೇವರ ಜಾತ್ರೆ ಹೋಗುತ್ತಿರುವ ಸಂದರ್ಭದಲ್ಲಿ ಈ ಘಟನೆಯೊಂದು ಸಂಭವಿಸಿದೆ ಎಂದು ಮಾಹಿತಿ ಲಭ್ಯವಾಗಿದೆ ಘಟನಾ ಸ್ಥಳಕ್ಕೆ ಗ್ರಾಮೀಣ ಪೊಲೀಸ್ ಠಾಣೆಯರು ಭೇಟಿ ನೀಡಿ ತನಿಖೆಯನ್ನು ಮುಂದುವರಿಸಿದ್ದು ನಾಲ್ಕು ಜನ ಯುವಕರ ಶವಗಳನ್ನು ಜಮಖಂಡಿ ಸರ್ಕಾರಿ ಉಪವಿಭಾಗ ಆಸ್ಪತ್ರೆಗೆ ಶವ ಪರೀಕ್ಷೆಗೆ ರವಾನಿಸಲಾಗಿದೆ ಸರ್ಕಾರಿ ಉಪವಿಭಾಗ ಆಸ್ಪತ್ರೆಯ ಜಿಲ್ಲಾ ಎಸ್ಪಿ ಸಿದ್ಧಾರ್ಥ ಗೋಯಲ್ ಅವರು ಭೇಟಿ ನೀಡಿ ತನಿಖೆಯನ್ನು ಮುಂದುವರಿಸಿದ್ದಾರೆ ಇನ್ನು ಮಾಜಿ ಶಾಸಕ ಆನಂದ್ ನ್ಯಾಮೋಟ್ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸ್ವಾಂತಾನವನ್ನು ತಿಳಿಸಿದ್ದಾರೆ ಜಮಖಂಡಿ ತಾಲೂಕಿನ ಸಿದ್ದಾಪುರದಲ್ಲಿ ನಾಲ್ಕು ಜನ ಯುವಕರು ಸಾವನ್ನಪ್ಪಿದ ಹಿನ್ನೆಲೆಯಲ್ಲಿ ಇಡೀ ಗ್ರಾಮವೇ ನೀರವ ಮೌನ ಆವರಿಸಿದೆ ಇನ್ನು ಈ ಕುಟುಂಬಸ್ಥರ ಆಕ್ರಮಣ ಮುಗಿಲು ಮುಟ್ಟುವಂತೆ ಇದೆ ಸುಮಾರು ಹನ್ನೆರಡು ನಮ್ಮ ಬಾಗಲಕೋಟೆ ಜಿಲ್ಲೆ ಜಿಲ್ಲೆ ಜಮಖಂಡಿ ರೋಲ್ ವ್ಯಾಪ್ತಿಯಲ್ಲಿ ಸಿದ್ದಾಪುರ್ ಕ್ರಾಸ್ದಲ್ಲಿ ಒಂದು ಟ್ಯಾಕ್ಟರ್ ಟ್ರಾಲಿ ಮತ್ತು ಒಂದು ಇ ಟಿ ಎಸ್ ಮಧ್ಯದಲ್ಲಿ ಆ್ಯಕ್ಸಿಡೆಂಟ್ ಆಗಿದೆ ಕಾರದಲ್ಲಿ ನಾಲ್ಕು ಜನ ಇದ್ದರು ಇವರು ನಾಲ್ಕು ಜನ ಹಿಂದೆಯಿಂದ ಬಂದ ಇನ್ನು ಕಬ್ಬಿನ ಟ್ರ್ಯಾಕ್ಟರ್ ಟ್ರಾಲಿ ಹಿಂದೆಯಿಂದ ಕುದ್ದಿದ್ದಾನೆ ಅದರಲ್ಲಿ ಇಮಿಡಿಯೇಟ್ಲಿ ಬಂದಾಗ ನಾಲ್ಕು ಜನದ ಹೆಸರನ್ನು ಕೇಳ್ತಾರೆ ಫಸ್ಟ್ ಗಣೇಶ್ ಇಪ್ಪತ್ತೊಂದು ವರ್ಷ ಪ್ರವೀಣ್ ಕುಮಾರ್ ಇಪ್ಪತ್ತ್ಮೂರು ವರ್ಷ ಇಪ್ಪತ್ತ್ಮೂರು ವರ್ಷ ಇವರು ಡ್ರೈವ್ ಮಾಡ್ತಾಯಿದ್ರು ಇವರು ಪಕ್ಕ ಕೂತಿದ್ದ ಈಶ್ವರ್ ಹದಿನೇಳು ವರ್ಷ ಮತ್ತು ಪ್ರಜ್ವಲ್ ಹದಿನಾರು ವರ್ಷ ಇವರು ನಾಲ್ಕು ಜನ ಅಲ್ಲಿ ಸಿದ್ದಾಪುರ ಗ್ರಾಮದ ವಾಸಿ ಇದ್ದಾರೆ ಇವರು ಒಂದು ಜಾ ಅಲ್ಲಿ ಪಕ್ಕ ಶಿರೋಳು ಗ್ರಾಮಲ್ಲಿ ಜಾತ್ರಾ ಅಟೆಂಡ್ ಮಾಡಿ ಮತ್ತೆ ವಾಪಸ್ ಬರ್ತಾಯಿದ್ರು ಗಾಡಿಯಲ್ಲಿ ಬರ್ತಾಯಿದ್ರು ಸ್ವಲ್ಪ ಜೋರಾಗಿ ತೀರವಾಗಿ ಬರ್ತಾಯಿದ್ದರು ಹಿಂದೆಯಿಂದ ಸ್ಪೀಡ್ ಬ್ರೇಕರಲ್ಲಿ ಇವರು ಟ್ಯಾಕ್ಟರ್ ಟ್ರಾಲಿ ಸ್ವಲ್ಪ ಸ್ಲೋ ಆದಾಗ ಇವರು ಗೊತ್ತಾಗಿಲ್ಲ ಟ್ರ್ಯಾಕ್ಟರ್ ಟ್ರಾಲಿಯಲ್ಲಿ ರಿಫ್ಲೆಕ್ಟರ್ಸ್ ಎಲ್ಲ ಇತ್ತು ಆದರೆ ಇವ್ರಿಗೆ ಗೊತ್ತಾಗಿಲ್ಲ ಇವರು ಸ್ವಲ್ಪ ಜೋರಾಗಿ ಸ್ಪೀಡಾಗಿ ಬರ್ತಾ ಇದ್ದರು ಹಿಂದೆ ಇನ್ನೂ ಹೇಳ್ಸಿಲ್ಲ ಸ್ಪಾಟಲ್ಲಿ ಇಮಿಡಿಯೇಟ್ಲಿ ಗಣೇಶ್ ಅವ್ರದ್ದು ಬೆಕ್ ಆಯಿತು ಇನ್ನಿಬ್ರು ಫ್ರಂಟ್ ಸೀಟಲ್ಲಿ ಇದ್ದಾಗ ಅವರು ಅಲ್ಲಿ ಸ್ಟರ್ಕ್ ನಮ್ಮ ಇನ್ಸ್ಪೆಕ್ಟರ್ ಅವರು ಇಮಿಡಿಯೇಟ್ಲಿ ಕ್ರಿಯೇರ್ ಕರೆಸಿ ಮತ್ತು ಎಲ್ಲ ರೀತಿ ಹೆಲ್ಪ್ ಕಳಿಸಿ ಅವರಿಗೆ ಹಿಂದೆ ಸರಿಸಿದ್ರು ಆದರೆ ಇವರು ಇಬ್ಬರು ಕೂಡ ಏನು ಬಚಾವ್ ಮಾಡೋಕ್ಕೆ ಆಗಲಿಲ್ಲ ಇನ್ನೊಬ್ಬ ವ್ಯಕ್ತಿ ಪ್ರಜ್ವಲ್ ಅವರಿಗೆ ಇಮಿಡಿಯೇಟ್ಲಿ ಸ್ಪಷ್ಟಿಗೆ ಶಿಫ್ಟ್ ಮಾಡಿದ್ರು ಅವರು ಬೆಳಿಗ್ಗೆ ಬಿಜಾಪುರ್ಗೆ ರೆಫರ್ ಮಾಡುವಾಗ ಮತದಾರಿಯಲ್ಲಿ ಅವ್ರದ್ದು ಕೂಡ ಬೆಕ್ ಆಗಿದೆ ಈಗಾಗಲೇ ಈ ಕೇಸಲ್ಲಿ ಟೋಟಲ್ ನಾಲ್ಕು ಜನ ಬೇಕಾಗಿದೆ ನಾವು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ ಆದಷ್ಟು ಬೇಗ ನಾವು ಪೋಸ್ಟ್ ಮಾರ್ಟಮ್ ಮಾಡಿ ಪ್ರೊಸೀಜರ್ ನಮ್ಮದು ಏನಿದೆ ಅದು ಮುಗಿಸ್ತೀವಿ ಈಗ ರೋಡ್ ಎಲ್ಲ ಕ್ಲಿಯರ್ ಇದೆ ಮತ್ತು ಟ್ರಾಫಿಕ್ ಜಾಮ್ ಯಾವುದೂ ಇಲ್ಲ ನನಗೆ ಏನು ನನ್ನ ಎಲ್ಲರ ಕಡೆಯಿಂದ ನನ್ನದು ಏನು ರಿಕ್ವೆಸ್ಟ್ ಏನಿದೆ ಪಬ್ಲಿಕ್ ಕಡೆಯಿಂದ ಏನು ಏನು ರಿಕ್ವೆಸ್ಟ್ ಏನಿದೆ ನಾವು ಇದು ಕಬ್ಬಿನ ಸೀಸನ್ ಇದ್ದಾಗ ನಾವು ನಮ್ಮ ಕಡೆಯಿಂದ ಸ್ಪೆಷಲ್ ಡ್ರೈವ್ ಮಾಡಿದ್ದೀವಿ ಎಲ್ಲ ಟಕ್ಟರ್ಸ್ ಮೇಲೆ ರಿಫ್ಲೆಕ್ಟರ್ ಕೂಡ ಹಾಕ್ಸಿದೀವಿ ಈ ಟ್ಯಾಕ್ಟರ್ ಮೇಲೆ ಕೂಡ ರಿಫ್ಲೆಕ್ಟರ್ ಇತ್ತು ಆದರೆ ಅದಕ್ಕೆ ಅಕ್ಕಪಕ್ಕ ಅವರು ಪಬ್ಲಿಕ್ ಏನು ಮೂವ್ ಇದ್ದಾರೆ ಅವರು ಕೂಡ ಸ್ವಲ್ಪ ಸ್ಲೋ ಆಗಿ ಏನು ನೋಡಿಕೊಂಡು ಜಾಸ್ತಿ ಹೆಚ್ಚಿನ ಸ್ಪೀಡಲ್ಲಿ ಬೇಡ ನೋಡಿಕೊಂಡು ಅವರು ಕೂಡ ಅದೇ ರೀತಿ ಮೂವ್ ಆಗ್ತಾಯಿತ್ತು ಸ್ಪೆಷಲಿ ಆ ಮನೆಯಲ್ಲಿ ಏನು ಇವರು ದೊಡ್ಡವರು ಇರ್ತಾರೆ ಅವ್ರ ಮಕ್ಕಳಿಗೆ ಸಣ್ಣ ಮಕ್ಕಳಿಗೆ ಈ ಥರ ಕಾರ್ ಕೊಡೋದು ಬೇಡ ಸ್ಪೆಷಲಿ ನೈಟ್ ಟೈಮಲ್ಲಿ ಇನ್ನು ಮುಂದೆ ಕೂಡ ಇದೇ ರೀತಿ ನಾವು ಕಾಯ್ತೀವಿ ನಿನ್ನೆ ದಿವಸ ನಮ್ಮ ಸಿದ್ದಾಪುರ ಗ್ರಾಮದ ನಾಲ್ಕು ಜನ ಯುವಕರು ಇಪ್ಪತ್ತ್ಮೂರು ಇಪ್ಪತ್ತೊಂದು ಮತ್ತು ಹದಿನೇಳು ಹದಿನಾರು ವಯಸ್ಸಿನ ಯುವಕರು ಶಿರೋಳ್ ಜಾತ್ರೆ ಹೋಗುವಂಥ ಒಂದು ಸಂದರ್ಭದಲ್ಲಿ ಕಬ್ಬಿನ ಟ್ರ್ಯಾಕ್ಟರ್ ಟ್ರೇಲರ್ಗೆ ಡಿಕ್ಕಿ ಹಾದು ನಾಲ್ಕು ಜನ ಮೃತಪಟ್ಟಿದ್ದು ಅತ್ಯಂತ ನೋವಿನ ಸಂಗತಿ ಈ ಒಂದು ದುರ್ಘಟನೆ ನಡೀಬಾರ್ದಾಗಿತ್ತು ಆದರೂ ಕೂಡ ಈ ಒಂದು ಸಂದರ್ಭದಲ್ಲಿ ನಾನು ಹೇಳುವುದಿಷ್ಟೇ ಈಗ ಶುಗರ್ ಫ್ಯಾಕ್ಟ್ರಿ ಸೀಸನ್ ಇರೋದರಿಂದ ನಾವೆಲ್ಲರೂ ಕೂಡ ಬಹಳಷ್ಟು ಜಾಗೃತಿಯಿಂದ ಇರಬೇಕಾಗ್ತದೆ ಅದರಲ್ಲಿ ವಿಶೇಷವಾಗಿ ಸಾಯಂಕಾಲದ ಸಮಯದಲ್ಲಿ ಕಬ್ಬಿಣ ಟ್ರ್ಯಾಕ್ಟರ್ಗಳ ಮೂಮೆಂಟ್ ಹೆಚ್ಚಿರೋದ್ರಿಂದ ಕಾಣಿಸ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ ಅದಕ್ಕೆ ಹೆಚ್ಚಾನ ಹೆಚ್ಚು ನಾವೆಲ್ಲರೂ ಈ ಒಂದು ಮೂರ್ನಾಲ್ಕು ತಿಂಗಳು ಮಾತ್ರ ಹೆಚ್ಚಿನ ಹೆಚ್ಚು ಜಾಗೃತಿ ಇಟ್ಕೊಂಡು ನಾವು ವಾಹನ ಚಲಾಯಿಸಿದ್ರೆ ಇಂಥ ದುರ್ಘಟನೆಯನ್ನು ತಡಿಲಿಕ್ಕೆ ಸಾಧ್ಯ ಇತ್ತು ಆ ನಿಟ್ಟಿನಲ್ಲಿ ಬರೀ ಪೊಲೀಸ್ ಇಲಾಖೆಯವರು ಕೆಲಸ ಮಾಡಿದರೆ ಮಾತ್ರ ಸಾಧ್ಯ ಆಗೋದಿಲ್ಲ ನಾವು ಕೂಡ ಸಾರ್ವಜನಿಕರು ಕೈ ಜೋಡಿಸ್ಬೇಕಾಗ್ತಿದ್ದೆ ಆ ನಿಟ್ಟಿನಲ್ಲಿ ನಮ್ಮೆಲ್ಲರ ಸಹಕಾರ ಆ ಇಲಾಖೆಗೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ ಈಗ ನಾಲ್ಕು ಜನ ಏನು ಮೃತಪಟ್ಟಿದ್ದಾರೆ ನಾಲ್ಕು ಜನ ಭಾಳ ಸನ್ವಯಸ್ತವ್ರು ಬಹುಶಃ ಕೆಲವೊಂದು ಜನ ಕಲೀತಿದ್ರು ಕೆಲವೊಂದು ಜನ ಕೆಲಸ ಮಾಡ್ತಿದ್ರು ಅಂತ ಅನ್ನಿಸ್ತಾ ಆಗ ಆ ಕುಟುಂಬಕ್ಕೆ ಅವರೇ ಒಂದು ಆಧಾರ ಸ್ತಂಭ ಮುಂದಿನ ದಿನಮಾನಗಳಲ್ಲಿ ಆಗುವಂಥ ಮಕ್ಕಳಾಗಿದ್ದರು ಅವರ ಹೆತ್ತವರಿಗೆ ನಾನು ಈ ಒಂದು ಸಂದರ್ಭದಲ್ಲಿ ಆ ನೋವನ್ನು ತಡೆಯುವಂಥ ಶಕ್ತಿ ಆ ಭಗವಂತ ಕೊಡಿ ಅಂತ ಎಲ್ಲ ನಮ್ಮ ಪೊಲೀಸ್ ಇಲಾಖೆಯವರು ಹೇಳೋ ಪ್ರಕಾರ ಅವರು ಏನಂತ ಹೈಲೈಟರ್ಸ್ ಎಲ್ಲ ಹಾಕಿದ್ರು ಆಮೇಲೆ ಟ್ರ್ಯಾಕ್ಟರ್ ಮೂವ್ಮೆಂಟ್ ತೊಗೊಯ್ತು ಯಾಕಂದ್ರೆ ಸ್ಪೀಡ್ ಬ್ರೇಕರ್ ಇರೋದ್ರಿಂದ ಟ್ರ್ಯಾಕ್ಟರ್ ಮೂವ್ಮೆಂಟ್ಸ್ ತೊಗೊತ್ತೆ ಇವರು ಹಿಂದಿಂದ ಬಂದಿದ್ದರಿಂದ ಇವರು ಸ್ವಲ್ಪ ನಿಧಾನವಾಗಿ ಹೋಗಿದ್ರೆ ಈ ಘಟನೆ ಆಗಲಿಕ್ಕೆ ಸಾಧ್ಯ ಅಂತ ಅನ್ನೋದು ಅಭಿಪ್ರಾಯ ರಿಫ್ಲೆಕ್ಟರ್ ಈಗ ಹೆಚ್ಚಾನು ಹೆಚ್ಚು ಎಲ್ಲ ಟ್ರ್ಯಾಕ್ಟರ್ಗಳಿಗೆ ರಿಫ್ಲೆಕ್ಟರ್ ಇರ್ತವ್ರು ಯಾಕಂದರೆ ಎಲ್ಲ ಶುಗರ್ ಟ್ರ್ಯಾಕ್ಟರ್ ಆ ಒಂದು ಜಾಗೃತಿಯನ್ನು ನಾವು ಕೂಡ ಮೂಡಿಸ್ತಾ ಇದ್ವಿ ಮತ್ತು ನಾವು ಕೂಡ ಕಾರ್ಖಾನೆಯವರು ಕೂಡ ಈಗ ಟ್ರ್ಯಾಕ್ಟರ್ಗಳಿಗೆ ರಿಫ್ಲೆಕ್ಟರ್ ಹಾಕೋದು ಲಭಾವಿ ಮಾಡಿರ್ತೀವಿ ಈಗ ಹೆಚ್ಚಾನು ಹೆಚ್ಚು ಎಲ್ಲ ಟ್ರ್ಯಾಕ್ಟರ್ಗಳಿಗೆ ರಿಫ್ಲೆಕ್ಟರನ್ನು ಹಾಕೋದನ್ನು ನಾವು ನೋಡ್ತೀವಿ ಇದು ಒಂದೇ ಎರಡು तपिबूर अब हम तर्से नूर तों पर पर्सें क्रिस्पेक्टर्स नौकरान